Hello everyone, welcome back to Chaitanya Achar YouTube channel. So ಇವತ್ತಿನ ವಿಡಿಯೋದಲ್ಲಿ ಪಾರ್ಟ್ 2 ವಿಡಿಯೋಗೆ ಸ್ಯಾರಿ ಕುಚ್ಚು ಯಾವ ರೀತಿ ಕಟ್ಟೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಥ್ರೆಡ್ಸು ಹಾಗೆ ಗ್ಲೂ ಈ ರೀತಿ ಜರಿ ಥ್ರೆಡ್ನ ತೊಗೊಂಡಿದ್ದೀನಿ. ಇದು ಕುಚ್ಚು ಕಟ್ಟೋದಕ್ಕೆ ಯೂಸ್ ಮಾಡ್ತಾರೆ. ಒಂದು ಕಡೆ ಥ್ರೆಡ್ ಇರುತ್ತೆ, ಒಂದು ಕಡೆ ಈ ರೀತಿ ವಯರ್ ಟೈಪ್ ಇರುತ್ತೆ. ಇದನ್ನು ಸಹ ಕುಚ್ಚು ಕಟ್ಟೋದಕ್ಕೆ ಯೂಸ್ ಮಾಡ್ತಾರೆ. ಆರಿ ವರ್ಕಿಗೆ ಯೂಸ್ ಮಾಡೋದು ಬೇರೆ, ಅದು ತುಂಬ ಡೆಲಿಕೇಟ್ ಆಗಿರುತ್ತೆ, ಇದು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ನೆಕ್ಸ್ಟು ಒಂದು ನೀಡಲ್ನ ತೊಗೊಂಡಿದ್ದೀನಿ, ಹಾಗೆ ಕಟರ್ನ ತೊಗೊಂಡಿದ್ದೀನಿ, ಎಷ್ಟು ಬೇಕಾಗತ್ತೆ. ನೆಕ್ಸ್ಟು ಸ್ಯಾರಿ ಕುಚ್ಚು ಕಟ್ಟೋದಕ್ಕೆ ನಾನು ಪಾರ್ಟ್ 1 ವಿಡಿಯೋದಲ್ಲಿ ತೋರಿಸ್ದ ಹಾಗೆ ಈ ರೀತಿ ಸ್ವಲ್ಪ ಗೋಲ್ಡ್ ಬೀಡಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಬೇಕಾಗತ್ತೆ. ಗೋಲ್ಡ್ ಬೀಡಲ್ಲಿ ಈ ರೀತಿ ಸ್ವಲ್ಪ ದೊಡ್ಡ ಬೀಡ್ ತೊಗೊಳ್ಳಿ. ನೋಡಿ, ಸ್ಯಾರಿ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ ನಾನು, ಈ ರೀತಿ ಕಾಣುತ್ತೆ. ಬೀಡ್ಸ್ನ ಹಾಕಿಬಿಟ್ಟು ಕಂಪ್ಲೀಟ್ ಮಾಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಈಗ ಕುಚ್ಚು ಕಟ್ಟೋದು ಮಧ್ಯದಲ್ಲಿ 3 3 ಚೈನ್ಸ್ ಗ್ಯಾಪ್ ಏನು ಬಿಟ್ಟಿದ್ವಿ ಅದರಲ್ಲಿ 3 3 ಕುಚ್ಚನ್ನ ಕಟ್ಟಬೇಕಾಗತ್ತೆ. ಕಾಂಟ್ರಾಸ್ಟ್ ಕಲರ್ ಪಿಂಕ್ ಆ್ಯಂಡ್ ಗ್ರೀನಲ್ಲೇ ನಾನು ಈಗ ಕಂಬೈನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಥ್ರೆಡ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಫಸ್ಟು ಗ್ರೀನ್ ಕಲರ್ ಥ್ರೆಡ್ನ ಈ ರೀತಿ ಫಸ್ಟು ಒಂದು ರೌಂಡ್ ಹಾಕಿಬಿಟ್ಟು ಮೇಲೆ ನಾಟ್ ಹಾಕ್ಕೊಳ್ಳಿ. ಒಂದು ಕಾರ್ಡ್ಬೋರ್ಡ್, ಗಟ್ಟಿ ಇರೋ ಕಾರ್ಡ್ಬೋರ್ಡ್ ಆಯಿತು, ಏನಾದರೂ ಬುಕ್ ಆಯಿತು, ಅದಕ್ಕೆ ಈ ರೀತಿ ರೋಲ್ ಮಾಡ್ಕೋತಾ ಹೋಗಿ ನೀವು. ಫಸ್ಟ್ ಈ ರೀತಿ ಫಸ್ಟ್ ಸ್ಟ್ರ್ಯಾಂಡ್ಸ್ನ not ಹಾಕ್ಕೊಬಿಟ್ಟು 120 ಸಲ ಈ ರೀತಿ ರೊಟೇಟ್ ಮಾಡಬೇಕಾಗತ್ತೆ ನೀವು ಥ್ರೆಡ್ನ. ಸೊ 120 ಟೈಮ್ಸು ಥ್ರೆಡ್ನ ಈ ರೀತಿ ರೋಲ್ ಮಾಡಬೇಕು. ಮಧ್ಯದಲ್ಲಿ ಎಲ್ಲೂ ಕಟ್ ಆಗೋ ಹಾಗಿಲ್ಲ. 120 ಸ್ಟ್ರ್ಯಾಂಡ್ಸ್ನ ಈ ರೀತಿ ತೊಗೊಳ್ಬೇಕು ನೀವು. 120 ಸ್ಟ್ರ್ಯಾಂಡ್ಸ್ ಆದಮೇಲೆ ಲಾಸ್ಟಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಕಟ್ ಮಾಡಿಬಿಟ್ಟು ನೆಕ್ಸ್ಟು ಮತ್ತೆ ಈಗ ಏನಿರುತ್ತೆ, ಒಂದು ಎಡ್ಜಲ್ಲಿ ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀರೋ ಆ ಎಡ್ಜಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ಸ್ಯಾರಿ ಕುಚ್ಚು ಹಾಕುವಾಗ ನಿಮಗೆ 120 120 240 ಸ್ಟ್ರ್ಯಾಂಡ್ಸ್ ಆಗುತ್ತೆ. ಸೊ ಡಬಲ್ ಟೈಮ್ ಬರುತ್ತೆ. ಈಗ 120 ಸ್ಟ್ರ್ಯಾಂಡ್ಸ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಅದಕ್ಕೆ ಗ್ಲೂ ಹಾಕಿಬಿಟ್ಟು ಎಡ್ಜ್ನ ಒಂದು ಸ್ವಲ್ಪ ನೀವು ಟಿಪ್ ಟೈಪ್ ಮಾಡ್ಕೋಬೇಕು. ಆಗ ಏನಾಗುತ್ತೆ, ಕುಚ್ಚು ಹಾಕೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಸೊ ಎಲ್ಲ ಸ್ಟ್ರ್ಯಾಂಡ್ಸು ಈಕ್ವಲ್ ಆಗೇ ಇರಬೇಕು, ಯಾವ ಸ್ಟ್ರ್ಯಾಂಡ್ಸ್ನು ಬಿಡೋ ಹಾಗಿಲ್ಲ. ಈ ರೀತಿ ಇದನ್ನು ನೀವು ಬೇಕಿದ್ರೆ ಐರನ್ ಸಹ ಮಾಡ್ಕೋಬೋದು. ಲೈಟಾಗಿ ಹೀಟ್ ಇಟ್ಬಿಟ್ಟು ಸ್ವಲ್ಪ ಐರನ್ ಮಾಡಿ, ಅವಾಗೇನಾಗುತ್ತೆ ನಿಮಗೆ ಸಿಲ್ಕ್ ಸ್ಟ್ರ್ಯಾಂಡ್ಸ್ ಎಲ್ಲ ಕ್ಲೀನಾಗಿ ಕೂರುತ್ತೆ. ಸ್ಯಾರಿ ಕುಚ್ಚು ಸಹ ತುಂಬ ಫಿನಿಶಿಂಗ್ ಕೊಡೋ ಥರ ಕಾಣುತ್ತೆ ನಿಮಗೆ. ಈ ರೀತಿ ಗ್ಲೂ ಹಾಕ್ಬಿಟ್ಟು ಸ್ವಲ್ಪ ಈ ರೀತಿ ಟಿಪ್ನ ಶಾರ್ಪ್ ಮಾಡ್ಕೊಂಡು ರೊಟೇಟ್ ಮಾಡ್ಕೊಳ್ಳಿ ಈ ರೀತಿ. ಸೊ ನಿಮಗೆ ಕುಚ್ಚು ಹಾಕುವಾಗ ಈಸಿ ಆಗುತ್ತೆ.
ಒಂದು ಸ್ಮಾಲ್ ಕೂಂಬಲ್ಲಿ ಈ ರೀತಿ ಮಾಡ್ಕೊಳ್ತಾ ಐರನ್ ಮಾಡ್ಕೊಳ್ಳಿ, ನಿಮ್ಗೆ ಇನ್ನೂ ಕ್ಲೀನಾಗಿ ಕಾಣಿಸುತ್ತೆ ಸಿಲ್ಕ್ ಥ್ರೆಡ್ ಫಿನಿಶಿಂಗು. ಕೈಯಲ್ಲೇ ಈ ರೀತಿ ಮಾಡಿದ್ರು ಏನು ನೆಸೆಸಿಟಿ ಇರೋದಿಲ್ಲ ಮಾಡ್ಕೊಳ್ಳೋದು. ಮತ್ತು ಎಡ್ಜಸ್ಸು ಸಹ ಕ್ಲೀನಾಗಿ ಟ್ರಿಮ್ ಮಾಡ್ಕೊಳ್ಳಿ, ಕುಚ್ಚು ಹಾಕುವಾಗ ನಿಮಗೆ ಕನ್ಫ್ಯೂಷನ್ಸ್ ಆಗೋದಿಲ್ಲ. ಈ ರೀತಿ ಗ್ರೀನ್ ಕಲರಲ್ಲಿ ನಾನು ಥ್ರೆಡ್ನ ರೆಡಿ ಮಾಡ್ಕೊಂಡಿದ್ದು ಹಾಗಿದೆ. ಅದೇ ರೀತಿ ಪಿಂಕ್ ಕಲರಲ್ಲೂ ಸಹ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಈಗ ಆರ್ಚ್ ಹಾಕುವಾಗ ನನಗೆ ಥ್ರೆಡ್ ಮಿಕ್ಕಿರುತ್ತಲ್ಲ, ಸೊ 6 ಸ್ಟ್ರ್ಯಾಂಡ್ಸು, ಅದನ್ನೇ ಯೂಸ್ ಮಾಡಿಕೊಂಡು ಸಹ ನೀವು ಇದು ಕುಚ್ಚು ಕಟ್ಟೋದಕ್ಕೆ ಯೂಸ್ ಮಾಡ್ಕೋಬೋದು. ಈ ರೀತಿ ಒಂದು ಸಲ ತೊಗೊಂಡ್ರೆ 6 ಸ್ಟ್ರ್ಯಾಂಡ್ಸ್ ಬಂದೋಗುತ್ತೆ ನಿಮಗೆ. ಅದೇ ರೀತಿ ಅದು ಎಷ್ಟು ಇದೆಯೋ ಅಷ್ಟು ಖಾಲಿ ಆಗೋವರೆಗೂ ಕೌಂಟ್ ಇಟ್ಕೊಂಡು, ಈಗ ನನಗೆ ಅರೌಂಡ್ 72 ಸ್ಟ್ರ್ಯಾಂಡ್ಸ್ ಇದರಲ್ಲೇ ಸಿಕ್ಕೋಗುತ್ತೆ. 72 ಸ್ಟ್ರ್ಯಾಂಡ್ ಸಿಗುತ್ತೆ. ಮಿಕ್ಕಿದ್ದೇನಿರುತ್ತೆ, ಮಿಕ್ಕಿದ್ದು 73ಯಿಂದ ನಾವು ನಾರ್ಮಲ್ ಥ್ರೆಡ್ ಏನಿರುತ್ತೆ ಪಿಂಕ್ ಕಲರು, ಪಿಂಕ್ ಕಲರಲ್ಲಿ ಕೌಂಟ್ ಮಾಡ್ಕೊಳ್ತಾ ರೊಟೇಟ್ ಮಾಡ್ಕೊಂಡು ತೊಗೊಳ್ಳಿ. ಸೊ ಆವಾಗ ಈ ಥ್ರೆಡ್ಡು ಸಹ ವೇಸ್ಟ್ ಆಗೋದಿಲ್ಲ. ನೀವು ಕುಚ್ಚು ಕಟ್ ಸ್ಯಾರಿಗೆ ಆರ್ಚ್ ಹಾಕೋದಕ್ಕೆ ಏನು ಥ್ರೆಡ್ನ ರೆಡಿ ಮಾಡ್ಕೊಂಡಿರ್ತೀರಲ್ಲ, ಅದು ವೇಸ್ಟ್ ಆಗೋದಿಲ್ಲ, ನಿಮಗೆ ಕುಚ್ಚು ಕಟ್ಟೋದಕ್ಕೆ ಯೂಸ್ ಆಗೋಗ್ಬಿಡುತ್ತೆ. ಹಾಕಿ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಕಟ್ ಮಾಡ್ಕೊಳ್ಳಿ. ಮಿಕ್ಕಿದ ಕೌಂಟ್ಸ್ ಎಲ್ಲ ಸೇಮ್ ಥ್ರೆಡ್ಸ್ ಗ್ರೀನ್ ಕಲರಲ್ಲಿ ಯಾವ ರೀತಿ ರೆಡಿ ಮಾಡ್ಕೊಂಡ್ವೋ ಅದೇ ರೀತಿ ಮತ್ತೆ ಥ್ರೆಡ್ನ ತೊಗೊಳ್ಳಿ, ಅಲ್ಲಿಂದನೇ ಕಂಟಿನ್ಯೂ ಮಾಡ್ಕೊಳ್ಳಿ. ಇದೇ ರೀತಿ 120 ಟೈಮ್ಸ್ನು ಸಹ ಮಾಡ್ಕೋಬೇಕು ನೀವು. 73ಯಿಂದ ಲೆಕ್ಕ ತೊಗೊಳ್ಳಿ, ಅಪ್ ಟು 120 ಮಾಡಿಕೊಂಡು ಸೇಮ್ ಕಟ್ ಮಾಡಿ ಗ್ಲೂ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಎರಡೂ ಸಹ. ಈ ರೀತಿ ಇದು ಅಷ್ಟು ಈವನ್ನಾಗಿರಬೇಕು, ಯಾವುದೇ ಸ್ಟ್ರ್ಯಾಂಡ್ಸು ಸಹ ನಿಮಗೆ ಮಿಸ್ ಆಗೋ ಹಾಗಿಲ್ಲ. ಅಪ್ ಟು 120, 125 ಒಳಗಡೆ ಮಾಡ್ಕೊಳ್ಳಿ. ನೋಡಿ, ಆಲ್ರೆಡಿ ಈ ರೀತಿ ನಾನು ಕಟ್ಟಿದ್ದೀನಿ. ಮಿಕ್ಕಿದ್ದು ಯಾವ ರೀತಿ ಅಂದರೆ ಈ ರೀತಿ ನೀಡಲ್ಲಿಗೆ ಗೋಲ್ಡ್ ಕಲರ್ ಥ್ರೆಡ್ ಏನಿತ್ತು ಜರಿ ಥ್ರೆಡ್ಡು ಈ ರೀತಿ ತೊಗೊಂಡ್ಲಿ, ಒಂದು ಸ್ವಲ್ಪ ಒಂದಷ್ಟು ಉದ್ದ ತೊಗೊಂಡು ಕಟ್ ಮಾಡ್ಕೊಳ್ಳಿ. ಬೇಕಿದ್ರೆ ಎರಡೆಳೆನೂ ತೊಗೋಬೋದು ನೀವು. ನಾನು ಸಿಂಗಲ್ ಸ್ಟ್ರ್ಯಾಂಡ್ನ ತೊಗೊಂಡು ತೋರಿಸ್ತಾ ಇದ್ದೀನಿ. ಹಿಂದೆಗಡೆಯಿಂದ ಈ ರೀತಿ ಫಸ್ಟು ಗ್ರೀನ್ ಕಲರಿಗೆ ಹಿಂದೆಗಡೆಯಿಂದ ಈ ರೀತಿ ಥ್ರೆಡ್ನ ಮೇಲೆ ತೊಗೋತಾ ಬನ್ನಿ. ಒಂದು ಅಷ್ಟು ಇಷ್ಟುದ್ದ ಅಂತ ಬಿಟ್ಕೊಂಡು ಥ್ರೆಡ್ನ ಮೇಲೆ ಹಾಕಿ ಫಸ್ಟು ಜರಿ ಥ್ರೆಡ್ ಹಿಂದೆಯಿಂದ ನೀಡಲ್ನ ತೊಗೊಂಡು ಅದನ್ನು ಫಸ್ಟು ಗಂಟು ಹಾಕಬೇಕಾಗತ್ತೆ. ಈ ರೀತಿ ಹಿಂದೆಗಡೆಯಿಂದ ನೀಡಲ್ನ ಮೇಲೆ ತೊಗೊಳ್ಳಿ. ನಾಟ್ ಹಾಕೋದೇನು ಅವಶ್ಯಕತೆ ಇಲ್ಲ ಎಡ್ಜಲ್ಲಿ. ಈ ರೀತಿ ಹಾಕಿ ಬೆರಳಲ್ಲಿ ಈ ರೀತಿ ಥ್ರೆಡ್ನ ಇಟ್ಕೊಳ್ಳಿ. ಥ್ರೆಡ್ನ ಇಟ್ಕೊಂಡು ಫಸ್ಟ್ ಸ್ಟೆಪ್ಪು ಈ ರೀತಿ ರೊಟೇಟ್ ಮಾಡ್ಕೊತ ಅದಕ್ಕೆ ನಾಟ್ ಹಾಕ್ಕೊತ ಬಂದುಬಿಡಿ. ಅದು ಟೈಟಾಗಿ ಅಪ್ ಟು ಒಂದು 3 to 4 times ಈ ರೀತಿ ರಿಪೀಟ್ ಮಾಡಿದ್ರೆ ಟೈಟಾಗಿ ಕೂತ್ಕೊಳ್ಳುತ್ತೆ. ಹಾಕಿ ಸೂಜಿನ ಈ ರೀತಿ ಹೊರಗೆ ತಗೊಳ್ತಾ ಹೋಗಿ. ಸೊ ನಾರ್ಮಲ್ ವರ್ಕ್ ಹಾಕೋದಕ್ಕೆ ಬ್ಲೌಸ್ ವರ್ಕ್ ಹಾಕ್ತೀವಲ್ಲ, ಆ ಜರಿ ಥ್ರೆಡ್ ತೊಗೋಬಾರ್ದು. ಯಾಕಂದರೆ ಈ ರೀತಿ ನಾವು ಎಳಿತಾ ಇರ್ತೀವಿ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಇದು ಕುಚ್ಚು ಕಟ್ಟೋದಕ್ಕೆ ಅಂತಲೇ ಯೂಸ್ ಮಾಡ್ತಾರೆ. ಇದು ಯೂಸ್ ಮಾಡಿದ್ರೆ ಏನು ಆ ಥರ ಕಟ್ಟಾಗೋದಿಲ್ಲ, ವಯರ್ ಟೈಪ್ ಒಳಗಡೆ ಇರುತ್ತೆ. ಹಾಗಾಗಿ ನಿಮಗೆ ಫಸ್ಟ್ಗೆ ತೋರಿಸಿದ್ದೆ ನಾನು ಪಾರ್ಟ್ 1ಲ್ಲೇ ಒಂದ್ಸಲ. ನೋಡಿ, ಈ ರೀತಿ ಲಾಕ್ ಆದಮೇಲೆ ನೆಕ್ಸ್ಟ್ ಒಂದು ಗೋಲ್ಡ್ ಬೀಡನ್ನ ತೊಗೊಂಡಿದ್ದೀನಿ. ಎರಡು ಈ ರೀತಿ ಮೇಲ್ಗಡೆ ತೊಗೊಳ್ಳಿ, ಹಾಫ್ ಆ್ಯಂಡ್ ಹಾಫ್ ಪೋರ್ಷನ್ ಮಾಡಿಕೊಂಡು ಬೀಡನ್ನ ಒಳಗಡೆ ಇಟ್ಬಿಟ್ಟು ಥ್ರೆಡ್ನ ಅದ್ರ ಸುತ್ತ ಈ ರೀತಿ ಕವರ್ ಮಾಡಬೇಕು. ಕವರ್ ಮಾಡಿ ಟೈಟಾಗಿ ಸ್ವಲ್ಪ ಇಟ್ಕೊಂಡು ಈ ರೀತಿ ಹೋಲ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಲ್ಲೇನು ಥ್ರೆಡ್ ಕಟ್ ಮಾಡೋದು ಬೇಡ, ಅಲ್ಲಿ ಅದೇ ರೀತಿ ಮೇಲ್ಗಡೆ ಹಾಕಿರ್ತೀರಲ್ಲ ಅದೇ ರೀತಿ ತೊಗೊಂಡು ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಿ. ಇದು ಸೇಮ್ ಒಂದು 3 to 4 times ಈ ರೀತಿ ಲಾಕ್ ಮಾಡಿದ್ರೆ ಆಯಿತು. ಬೀಡ್ಸ್ ಯಾವುದೇ ಕಾರಣಕ್ಕೂ ಕಾಣಿಸ್ಬಾರ್ದು. ಆ ರೀತಿ ನೀವು ಸಿಲ್ಕ್ ಥ್ರೆಡ್ನ ಅದಕ್ಕೆ ಫುಲ್ ಅದ್ರ ಸುತ್ತ ಈ ರೀತಿ ಕವರ್ ಮಾಡ್ಕೊಳ್ತಾ ಹೊಲಿಗೆ ಹಾಕಬೇಕು. ಅದಕ್ಕೆ ಒಂದು 5 ಟೈಮ್ಸ್ ಮೇಲ್ಗಡೆನೆ ಲಾಕ್ ಮಾಡಿ. ಆವಾಗ ನಿಮಗೆ ಜರಿ ಥ್ರೆಡ್ ಸ್ವಲ್ಪ ದಪ್ಪ ಚೆನ್ನಾಗೂ ಕಾಣುತ್ತೆ, ಬೀಡ್ಸನ್ನು ಸಹ ಹೊರಗಡೆ ಬರಲ್ಲ. ಮತ್ತು ಮಧ್ಯದಿಂದ ಈ ರೀತಿ ಒಂದು ಸಲ ಹಾಕಿ ಅದ್ರ ಮೇಲೆ ಲಾಕ್ ಮಾಡಿ. ಮಧ್ಯದಿಂದ ಹಾಕಿದ ಮೇಲೆ ಮತ್ತೆ ಸೈಡಿಂದ ಒಂದು ಸಲ ಕೆಳಗಡೆ ತೊಗೊಬಿಡ್ಬೇಕು. ಆಗೇನಾಗುತ್ತೆ, ನಾವು ಥ್ರೆಡ್ಡು ಮೇಲ್ಗಡೆ ಎಲ್ಲೂ ಕಾಣಿಸೋದಿಲ್ಲ ನಾವು ತೊಗೊಂಡಿದ್ದೀವಿ ಅಂತ. ಮಧ್ಯದಿಂದ ಈ ರೀತಿ ಎಳ್ಕೊಬಿಡಿ. ಎಳ್ಕೊಂಡು ಲೆಂತ್ ನೋಡ್ಕೊಂಡು ಕಟ್ ಮಾಡ್ಕೋಬೇಕಷ್ಟೆ. ಲೆಂತ್ ನೋಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಲೆಂತ್ ನೋಡಿ ಕಟರಲ್ಲಿ ಈ ರೀತಿ ಕ್ಲೀನಾಗಿ ಕಟ್ ಮಾಡಿ. ಈ ರೀತಿ ಕುಚ್ಚು ರೆಡಿ ಆಗುತ್ತೆ ನಿಮಗೆ. ಕಾಂಟ್ರಾಸ್ಟ್ ಕಲರಲ್ಲಿ ತೊಗೊಂಡಿದ್ದೀನಿ, ಬೇಕಿದ್ರೆ ನೀವು ಗೋಲ್ಡ್ ಸಹ ಮಿಕ್ಸ್ ಮಾಡ್ಕೋಬೋದು. ಗೋಲ್ಡು ಸಹ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ಎಲ್ಲ ಕುಚ್ಚಸ್ಸು ಈಕ್ವಲ್ ಆಗಿ ಕಾಣುತ್ತೆ ನಿಮಗೆ. 3 3 ಕುಚ್ಚಸ್ಸು ಸಹ ಈಕ್ವಲ್ ಆಗಿ ಕಾಣುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಈ ರೀತಿ ಸ್ಟೋನ್ ಚೈನ್ನ ಮತ್ತು ಫೆವಿಕ್ರಿಲ್ ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡಿಕೊಂಡು ಇಷ್ಟಿಷ್ಟು ಆರ್ಚಿಗೆ ಇಷ್ಟು ಬೇಕಾಗತ್ತೆ ಅಂತ ಸ್ಟೋನ್ಸ್ನ ಕೌಂಟ್ ಮಾಡಿಬಿಟ್ಟು ಕಟ್ ಮಾಡಿ. ಕೌಂಟ್ ಮಾಡಿನೇ ಕಟ್ ಮಾಡಿ. ಯಾವಾಗ ಪ್ರತಿ ಆರ್ಚಿಗೂ ಸಹ ಈಕ್ವಲ್ ಆಗಿ ಸ್ಟೋನ್ಸ್ನ ಕೌಂಟ್ ಮಾಡಿ ಕಟ್ ಮಾಡೋದ್ರಿಂದ ಈ ರೀತಿ ಕಾಣುತ್ತೆ. ಸೊ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.